ಇಲ್ಲಿ ಪತಂಜಲಿ ಕೋರ್ಸ್ ಇದ್ದು ಎಲ್ಲ ಆಯುರ್ವೇದಿಕ್ ಕಂಟೆಂಟು ಮತ್ತು ಪತಂಜಲಿಯಲ್ಲಿ ಚಿಕಿತ್ಸೆ ಕೊಡಲಾಗುತ್ತೆ. ಎಲ್ಲ ರೀತಿಯಿಂದ ಚೆನ್ನಾಗಿದೆ. Massage, under water, water treatments, sauna bath ಮತ್ತು ಫಿಸಿಯೋಥೆರಪಿ ಎಲ್ಲ ಇನ್ಕ್ಲೂಡ್ ಆಗಿ ವೈದ್ಯಕೀಯ ಸಲಹೆ ಮತ್ತು ಪತಂಜಲಿ ಎಲ್ಲ ಪ್ರಾಡಕ್ಟ್ಗಳು ಇಲ್ಲಿ ಸಿಗ್ತವೆ. ಎಲ್ಲ ಟ್ರೀಟ್ಮೆಂಟ್ ಚೆನ್ನಾಗಿದೆ. ವೆಯ್ಟ್ ಲಾಸ್ ಸಲುವಾಗಿ ನಾನು ಬಂದದ್ದು. ಮೊದಲಿನಕ್ಕಿಂತ ಈಗ ವೇಟ್ ಒಂದು 3 ದಿವಸದಲ್ಲಿ 1.5 ಕೆಜಿ ಇಳಿದಿದೆ. ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇನ್ನೂ ಹೋಪ್ಸ್ ಇದೆ. ಅವ್ರ ಟ್ರೀಟ್ಮೆಂಟ್ ನೋಡಿದರೆ ಎಲ್ಲ ಹೋಪ್ಸ್ ಇದೆ. ಬಹುಶಃ 10 ದಿವಸ ಸೆಟ್ನಲ್ಲಿ ಬಹುಶಃ ಒಂದು 8ರಿಂದ 10 ಕಿಲೋ ಇಳಿಬೇಕಂತ ಟಾರ್ಗೆಟ್ ಇದೆ. ನಾವು ಮೇಂಟೈನ್ ಮಾಡಬೇಕಾಗುತ್ತೆ ಅದರ ಸಲುವಾಗಿ. ಸೊ ಇಷ್ಟೇ ನಾನು ಹೇಳೋದು.
ನನಗೆ ಮೊದಲಿಗೆ ನಡದ ನೋವು, ಬ್ಯಾಕ್ ಪೇನ್ ಇತ್ತು. ಅದಕ್ಕಾಗಿ ನಾನು ಇಲ್ಲಿ ಬಂದೆ. ಮುಂಜಾನೆ ನಮಗೆ ಪಂಚಕರ್ಮ, ಯೋಗಾಸನ, ಮಡ್ ಥೆರಪಿ, ಫಿಸಿಯೋಥೆರಪಿ ಮಾಡೋದರಿಂದ ಈಗ ನನಗೆ ಒಂದು 20% ಕಡಿಮೆ ಆಗಿದೆ. ಅಂದರೆ ಮೊದಲಿಗೆ ನನಗೆ ಭಾಳ ತನಕ ಜಾಸ್ತಿ ಕುಂಡಲಕ್ಕ ಬರಲಾಗ್ತಿತ್ತು ರೀ. ಈಗ ನಾ ಕುಂಡ್ತೇನೆ ರೀ. ಇನ್ನೊಂದು ಸ್ವಲ್ಪ ಅಂದ್ರೆ ಇನ್ನೊಂದು 50% ಉಳಿದಿದೆ. ಇವತ್ತು 3 ದಿವಸ ಆತು ನಾ ಬಂದು. ಊಟನೂ ಚಲೋ ಐತಿ, ವ್ಯವಸ್ಥೆನೂ ಚಲೋ ಐತಿ, ಸ್ಪಂದನೆನೂ ಬೆಸ್ಟ್ ಐತಿ. ಹಾಸ್ಪಿಟಲ್ ಒಳ್ಳೇದೈತಿ. ಇಲ್ಲಿ ಕೆಲಸ ಮಾಡೋರು ಡಾಕ್ಟರ್ ಒಳ್ಳೆಯ ವ್ಯಕ್ತಿಗಳದಾಗ. ಸ್ಪಂದನೆ ನಮ್ಗೆ ಅವ್ರಿಗೆ ಬೆಸ್ಟ್ ಐತಿ. ಊಟದ ವ್ಯವಸ್ಥೆನೂ ಶಿಸ್ತು ಐತಿ ನಮ್ಗೆ.
ನಾವು ಸ್ವಲ್ಪ ಇಲ್ಲಿ ಕಾಲು ಎರಡು ಹಿಡಿದು ಬಿಟ್ಟಿತ್ತು ಸರ್, ನಾನು ನಡ್ಯಕ್ಕೆ ಆಗ್ತಿದ್ದಿಲ್ಲ. ನಾ ಇಲ್ಲಿ ಬಂದಿಂದ ಒಂದು ಸ್ವಲ್ಪ ನಡಿಲಾಗತ್ತೇನೆ ಸರ್. ಕೂಡುದು ನಾನು ಮಲ್ಕೊಂಡು ಊಟ ಮಾಡ್ಬೇಕಾಗ್ತಿತ್ತು ಮೊದಲು. ಈಗ ಒಂದು ಸ್ವಲ್ಪ ನಾ ಕೂತು ಊಟ ಮಾಡುವಂಥ ಇದಕ್ಕೆ ಬಂದೀನಿ ಸರ್. ಈಗ ನನಗೊಂದು ಸ್ವಲ್ಪ ಇಲ್ಲಿ ಭಾಳ ಆರಾಮ ಅನ್ಸ್ಯದ ಸರ್. ನಾ ಬರುವಾಗ ನನಗೆ ಮಲ್ಕೊಂಡೇ ಬಂದೀನಿ ಸರ್ ನಾನು ಕಾರ್ನ್ಯಾಗ. ಇಲ್ಲಿ ಬಂದು ಒಂದು ಸ್ವಲ್ಪ ಈಗ ಎದ್ದು ಮಾತಾಡುವಂಗಾಗ್ಯದ, ನನಗೆ ಭಾಳ ಖುಷಿ ಅನ್ನಿಸ್ತದೆ ಸರ್. ಏನು ತಿಕ್ಕುದು ಹೊಟ್ಟೆ ಬ್ಯಾಸರ ಮಾಡ್ಕೊಳಂಗಿಲ್ಲ ರೀ. ಒಂದು ದಿನದಾಗ ಎರಡು ಸಲ ಮಸಾಜ್ ಆಗ್ತದೆ ರೀ. ಬೆಳಗ್ಗೆ 9 ಗಂಟೆಗೆ ಚಾಲು ಆಯ್ತಪ್ಪ ಅಂದರೆ ನಮ್ಗೆ 10 ಗಂಟೆ ತನಕ, 10, 11ರ ತನಕ 2 ತಾಸು ಮಸಾಜ್ ಮಾಡ್ತಾರೆ ರೀ. ಆಮ್ಯಾಗ ಸ್ಟೀಮ್ ಕೊಡ್ತಾರೆ, ಆಮ್ಯಾಗ ಬಿಸ್ನೀರು ಹಾಕ್ತಾರೆ ಕಾಲು ಮ್ಯಾಗ, ಆಮ್ಯಾಗ ಬಿಸ್ನೀರಿನ ಕಾವು ಕೊಡ್ತಾರೆ, ಆಮ್ಯಾಗ ಬರ್ಪಿನ ಕೂಲ್ಡ್ ಕೊಡ್ತಾರೆ ರೀ. ಇಷ್ಟು ನಮೂನಿ. ಆಮ್ಯಾಗ ಬಸ್ತಿ ತಲೆಗೆ ರೀ, ತಲೆಗೆ ಇದು ಆಗೋ ಸಲುವಾಗಿ ಬಸ್ತಿ ಕೊಡ್ತಾರೆ ರೀ, ಶಿರೋಧಾರ ರೀ, ಬಸ್ತಿ ಎಲ್ಲ ಭಾಳ ಅನುಕೂಲ ಸರ್. ಆದರೂ ಇದು ಮೆಡಿಸಿನ್ ತೊಗೊಳಕ್ಕಿಂತಲೂ ಇದನ್ನು ತೊಗೊಳೋದ್ರಿಂದ ನಮ್ಮ ದೇಹಕ್ಕೆ ಒಂದು ಸ್ವಲ್ಪ ಒಳ್ಳೇದಿರ್ತದೆ ಅಂತ ಹೇಳಿ ನನ್ನ ಅನಿಸಿಕೆ ಅದ ಸರ್.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.